Honnavara ಪಟ್ಟಣಕ್ಕೀಗ ಹೊಸ ಸಮಸ್ಯೆಯೊಂದು ತಲೆನೋವಾಗಿ ಪರಿಣಮಿಸಿದೆ. ಈ ಸಮಸ್ಯೆಯಿಂದಾಗಿ ಪ್ರತಿನಿತ್ಯ ಪಟ್ಟಣ ನಿವಾಸಿಗಳು, ವಾಹನ ಸವಾರರು ಹೈರಾಣಾಗುತ್ತಿದ್ದಾರೆ. ಹಾಗಾದರೆ ಆ ಸಮಸ್ಯೆ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ ಬನ್ನಿ.
ಹೊನ್ನಾವರ ಪಟ್ಟಣದಲ್ಲೀಗ ಟ್ರಾಫಿಕ್ ಜಾಮ್ನ ಹೊಸ ಸಮಸ್ಯೆ. ಹೊತ್ತು ಗೊತ್ತಿಲ್ಲ ಟ್ರಾಫಿಕ್ ಜಾಮ್ ಕಿರಿಕಿರಿ, ಸವಾರರ ಪರದಾಟ. ಕಾಲೇಜು ಸರ್ಕಲ್, ಶರಾವತಿ ಸರ್ಕಲ್ ನಡುವೆ ಚತುಷ್ಪಥ ವಿಸ್ತರಣೆಗೆ ಆಗ್ರಹ. ಹೊನ್ನಾವರ ಪಟ್ಟಣದಲ್ಲೀಗ ಹೊಸ ಸಮಸ್ಯೆ ಉದ್ಭವಿಸಿದೆ. ದಿನದಿಂದ ದಿನಕ್ಕೆ ಈ ಸಮಸ್ಯೆ ಜಟಿಲವಾಗುತ್ತಿದ್ದು, ಪ್ರತಿನಿತ್ಯ ವಾಹನ ಸವಾರರು ಪರದಾಡುವಂತಾಗಿದೆ. ಹೌದು, ಟ್ರಾಫಿಕ್ ಸಮಸ್ಯೆ ಹೊನ್ನಾವರ ಪಟ್ಟಣಕ್ಕೆ ಹೊಸ ಪೆಡಂಭೂತವಾಗಿ ವಕ್ಕರಿಸಿಕೊಂಡಿದೆ. ಕಾಲೇಜು ಸರ್ಕಲ್ ಮತ್ತು ಶರಾವತಿ ಸರ್ಕಲ್ ನಡುವೆ ಎರಡು ಕಿಲೋಮೀಟರ್ ಅಂತರದಲ್ಲಿ ಚತುಷ್ಪಥ ಮೂಲನಕ್ಷೆಯಂತೆ ಮೇಲ್ಸೇತುವೆ ನಿರ್ಮಾಣವಾಗಬೇಕಿತ್ತು. ಕೆಲವರ ಆಸ್ತಿ ಉಳಿಸಲು ರಾಜಕಾರಣಿಗಳು ಮೇಲ್ಸೇತುವೆ ಕೈಬಿಡುವಂತೆ ಮಾಡಿದ್ದು ಮಾತ್ರವಲ್ಲ, ಅರವತ್ತೈದು ಮೀಟರ್ ಅಗಲವಾಗಿರಬೇಕಾದ ಚತುಷ್ಪಥವನ್ನ ನಲವತ್ತೈದು ಮೀಟರ್ಗೆ ಕಡಿಮೆ ಮಾಡಿದ್ರು. ಇದಕ್ಕೆ ಭೂಮಿಯನ್ನ ಪಡೆದುಕೊಂಡಿದ್ದರೂ ಚತುಷ್ಪಥ ಗುತ್ತಿಗೆದಾರರು ನಲವತ್ತೈದು ಮೀಟರ್ ವಿಸ್ತರಣೆ ಮಾಡದೆ ಮೂಲದಲ್ಲಿದ್ದ ಮೂವತ್ತೈದು ಮೀಟರ್ಗೆ ಬಿಟ್ಟಿದ್ದಾರೆ. ಇದೇ ಇವತ್ತು ಹೊನ್ನಾವರದಲ್ಲಿ ಟ್ರಾಫಿಕ್ ಕಿರಿಕಿರಿಗೆ ಕಾರಣವಾಗಿರುವುದು. ಇಷ್ಟೆಲ್ಲ ಅಧ್ವಾನಗಳ ಮಧ್ಯೆ ಹೆದ್ದಾರಿಯ ಎಡಬಲದ ಗೂಡಂಗಡಿಗಳು ಹಾಗೆಯೇ ಉಳಿದುಕೊಂಡಿವೆ. ನಗರದಲ್ಲಿ ಹಾದು ಹೋಗುವ ಮತ್ತು ಹಲವು ರಸ್ತೆಗಳ ಸೇರುವ ಚತುಷ್ಪಥ ವಾಹನ ದಟ್ಟಣೆಯಿಂದಾಗಿ ಕಿರಿದಾಗುತ್ತಿದ್ದು, ವಾಹನಗಳು ತೆವಳುತ್ತಾ ಎರಡು ಕಿಲೋಮೀಟರ್ ಸಾಗುವಾಗ ಮೂರರಿಂದ ನಾಲ್ಕು ಸಲ ಸಂಚಾರ ಸ್ಥಗಿತವಾಗುತ್ತದೆ. ಊರಿನ ಜನ ಓಡಾಡಲು ಸಾಧ್ಯವಾಗುವುದಿಲ್ಲ. ಹದಿನೆಂಟರಿಂದ ಇಪ್ಪತ್ತು ಚಕ್ರಗಳ ಇಂಧನ ತುಂಬಿದ ಟ್ಯಾಂಕರ್ಗಳು, ಕಂಟೈನರ್ಗಳು ಬರುತ್ತವೆ. ಆದ್ದರಿಂದಲೇ ಕೂಡಲೇ ಪರಿಹಾರ ಪಡೆದಿರುವ ಸ್ಥಳವನ್ನು ಮತ್ತು ಅನಧಿಕೃತ ಅಂಗಡಿಗಳನ್ನು ತೆರವುಗೊಳಿಸಿ ಚತುಷ್ಪಥವನ್ನ ನಲವತ್ತೈದು ಮೀಟರ್ಗೆ ವಿಸ್ತರಿಸಬೇಕು. ಸಾಧ್ಯವಾದರೆ ಮೇಲ್ಸೇತುವೆ ಆಗಬೇಕು ಎಂದು ಸಾರ್ವಜನಿಕ ಸಂಘಟನೆಗಳು ಆಗ್ರಹಿಸಿವೆ.
ಕಾಲೇಜು ಸರ್ಕಲ್ಗೆ ಶಿವಮೊಗ್ಗ, ಹುಬ್ಬಳ್ಳಿ, ಗೋವಾ, ಮಂಗಳೂರು ನೂರ ಎಂಬತ್ತು ಕಿಲೋಮೀಟರ್ ಅಂತರದಲ್ಲಿವೆ. ಎಲ್ಲ ದಿಕ್ಕಿನಿಂದ ಈ ಸರ್ಕಲ್ ದಾಟಿ ಓಡಾಡುವ ವಾಹನಗಳ ಜೊತೆ ಗ್ರಾಮೀಣ ಭಾಗದ ವಾಹನಗಳು ಸೇರುತ್ತವೆ. ಅಲ್ಲಿಯ ಸಮೀಪ ಚತುಷ್ಪಥ ಕೇವಲ ಮೂವತ್ತು ಮೀಟರ್ ಅಗಲವಿದೆ. ಈ ಎಲ್ಲ ವಾಹನಗಳ ಜೊತೆ ಬೋಟಿಂಗಿಗೆ ಹೋಗಿ ಬರುವ ವಾಹನಗಳು ಒಂದು ದಿಕ್ಕಿನಿಂದ, ಪೇಟೆಯಿಂದ ಬರುವ ವಾಹನಗಳು ಸೇರಿ ರಸ್ತೆ ಪದೇ ಪದೇ ಬಂದಾಗುತ್ತದೆ. ಅಲ್ಲಿಂದ ತೆವಳುತ್ತಾ ಶರಾವತಿ ಸರ್ಕಲ್ಗೆ ಹೋದ್ರೆ ಶರಾವತಿಗೆ ಇನ್ನೊಂದು ಸೇತುವೆ ಆಗದ ಕಾರಣ ಇಕ್ಕಟ್ಟಿನಲ್ಲಿ ಸರ್ಕಲ್ಗೆ ಬರುವ ವಾಹನಗಳ ಜೊತೆ ಕೋರ್ಟ್, ಬಸ್ ಸ್ಟ್ಯಾಂಡ್, ಪೇಟೆ ರಸ್ತೆ ಸೇರಿ ಮೂರು ರಸ್ತೆಗಳಿಂದ ಚತುಷ್ಪಥ ಸೇರುವ ವಾಹನಗಳು ಇಕ್ಕಟ್ಟಿಗೆ ಕಾರಣವಾಗ್ತಿವೆ. ಶರಾವತಿ ಸರ್ಕಲ್ ಮತ್ತು ಕಾಲೇಜು ಸರ್ಕಲ್ ದುರಂತ ಇದಾದ್ರೆ ಈ ಅಂತರದಲ್ಲಿ ಪೇಟೆಯಿಂದ ಕೆಳಗಿನ ಪಾಳ್ಯದಿಂದ ಇನ್ನು ಮೂರು ರಸ್ತೆಗಳು ಚತುಷ್ಪಥ ಸೇರಿ ಗೊಂದಲ ಸೃಷ್ಟಿಯಾಗಿ ಈ ಅಂತರ ಅಪಾಯಕಾರಿ ವಲಯವಾಗ್ತದೆ. ನಿತ್ಯ ಒಂದಲ್ಲ ಒಂದು ಅಪಘಾತಗಳು ಸಂಭವಿಸುತ್ತಿವೆ. ದೂರದಿಂದ ಬರುವ ಆಂಬ್ಯುಲೆನ್ಸ್ಗಳಿಗೂ ಸೈರನ್ ಹೊಡೆದರೂ ದಾರಿ ಸಿಗುವುದಿಲ್ಲ. ಇದನ್ನೆಲ್ಲ ಅಧ್ಯಯನ ಮಾಡಿ ಮೇಲ್ಸೇತುವೆಯ ಸರ್ವೆ ನಡೆದು ಕೊನೆಯ ಕ್ಷಣದಲ್ಲಿ ಕಾಂಗ್ರೆಸ್ಸಿನ ಹಿರಿಯ ರಾಜಕಾರಣಿಯೊಬ್ಬರ ಅಕ್ಷಮ್ಯ ತಪ್ಪಿನಿಂದಾಗಿ ನಿತ್ಯ ಹೆದ್ದಾರಿಯಲ್ಲಿ ಚಲಿಸುವ ವಾಹನಗಳು ಊರ ಜನ ನಿತ್ಯ ಬವಣೆ ಪಡುವಂತಾಗಿದೆ. ಸಚಿವ ಮಂಕಾಳ ವೈದ್ಯರು ದಿನವೂ ಎರಡು ಬಾರಿ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಸಂಸದ ಕಾಗೇರಿ, ಶಾಸಕ ದಿನಕರ್ ಶೆಟ್ಟಿ, ಹೆದ್ದಾರಿ ಇಲಾಖೆಯ ಅಧಿಕಾರಿಗಳು ಆಗಾಗ ಓಡಾಡುತ್ತಾರೆ. ಅವರಿಗೂ ಈ ಕಷ್ಟದ ಅನುಭವವಾಗಿದೆ. ಆದರೆ ಯಾರೂ ಕೂಡ ಮನಸ್ಸು ಮಾಡುವುದಿಲ್ಲ. ತಾಲೂಕಿನ ಸಾಮಾಜಿಕ ಸೇವಾ ಸಂಸ್ಥೆಗಳು ಮತ್ತು ಹೋರಾಟದ ಸಂಸ್ಥೆಗಳು ಹೇಳಿಕೆಯನ್ನ ನೀಡಿ ಬೇಸತ್ತಿವೆ. ಸರ್ಕಾರದ ಕಣ್ಣು ತೆರೆಯಿಸಲು ನೇರ ಹೆದ್ದಾರಿಗೆ ಇಳಿಯುವುದಾಗಿ ಲಿಖಿತ ಹೇಳಿಕೆಯನ್ನ ನೀಡಿವೆ. Nudisiri news desk, Honnavara.